ಅಧ್ಯಾಯ ಆರು. ಪರಲೋಕವು ನಿಶ್ಚಯವಾದುದು. ಕ್ರಿಸ್ತನ ರಕ್ತದಿಂದ ಕೊಳ್ಳಲ್ಪಟ್ಟ ಪ್ರತಿಯೊಬ್ಬರೂ ನಂಬಿಕೆಯಿಂದ ಪರಲೋಕವು ನನ್ನದು ಎಂಬ ಹಕ್ಕಿನಿಂದ ಹೇಳಬಹುದು. ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೋಹಾನನು ಯೇಸುವು ಪ್ರಸಂಗ ಮಾಡಿದರು. ಆ ಪರಲೋಕ ರಾಜ್ಯವನ್ನು ನಮಗೆ ಕೊಡುವುದಕ್ಕಾಗಿಯೇ ಯೇಸು ಕ್ರಿಸ್ತನು ಪರಲೋಕವನ್ನು ಬಿಟ್ಟು ಈ ಲೋಕಕ್ಕೆ ಬಂದನು. ಅಪೊಸ್ತಲನಾದ ಪೌಲನು ಪರಲೋಕವನ್ನು ಕುರಿತು ಹೀಗೆನ್ನುತ್ತಾನೆ, ನಾವಾದರೂ ಪರಲೋಕ ಸಂಸ್ಥಾನದವರು, ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ಫಿಲಿಪ್ಪಿ ಮೂರು ಇಪ್ಪತ್ತು. ನಾವು ಈ ಲೋಕದವರಲ್ಲ, ನಾವು ಈ ಲೋಕದಲ್ಲಿ ಪರದೇಶಿಗಳು, ಪ್ರವಾಸಿಗಳು ಆಗಿದ್ದೇವೆ. ಈ ಭೂಮಿ ಶಾಶ್ವತವಲ್ಲ, ಕಾಣುವ ಈ ಲೋಕವು ಅಗ್ನಿಗಾಗಿ ಇಡಲ್ಪಟ್ಟಿದೆ ಎಂದು ಪೇತ್ರನು ಬರೆಯುತ್ತಾನೆ. ಆದುದರಿಂದ ನಮ್ಮ ಪ್ರೀತಿಯ ರಕ್ಷಕನಾದ ಯೇಸು ಹೀಗೆ ಹೇಳುತ್ತಾನೆ, ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಇವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೆನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ಯೋಹಾನ ಹದಿನಾಲ್ಕು ಎರಡು ಮೂರು. ಯೇಸು ಕ್ರಿಸ್ತನಿರುವ ಸ್ಥಳದಲ್ಲಿಯೇ ನಾವು ಇರಬೇಕು. ಆತನೊಂದಿಗೆ ಇರುವುದಕ್ಕಾಗಿಯೇ ನಾವು ಕರೆಯಲ್ಪಟ್ಟಿರುತ್ತೇವೆ. ಒಂದು ದಿನ ನಾವು ಪರಲೋಕದಲ್ಲಿ ಸ್ವಲ್ಪ ಸಮಯವಾದರೂ ಇರುವುದನ್ನು ನೆನೆಸಿ ಕರ್ತನನ್ನು ಹರ್ಷದಿಂದ ಸ್ತುತಿಸೋಣ. ಪರಲೋಕದಲ್ಲಿರುವ ದೂತರೊಂದಿಗೆ ಕೈ ಜೋಡಿಸಿ ನಾಟ್ಯವಾಡುವುದನ್ನು ನೆನೆಸಿ ಆತನನ್ನು ಸ್ತುತಿಸಿರಿ. ಪರಲೋಕದಲ್ಲಿರುವ ಪರಿಶುದ್ಧ ಭಕ್ತಜನರು ಹೇಗಿರುತ್ತಾರೆ? ಅಲ್ಲಿರುವ ಸ್ವಲ್ಪ ಜೀವಿಗಳು, ಇಪ್ಪತ್ನಾಲ್ಕು ಮಂದಿ ಹಿರಿಯರು ಹೇಗಿರುತ್ತಾರೆ? ಹೇಗೆ ಕರ್ತನನ್ನು ಸ್ತುತಿಸುತ್ತಾರೆಂಬುದನ್ನು ಯೋಚಿಸಿ ನೋಡಿರಿ. ಅಲ್ಲಿರುವ ಜೀವವೃಕ್ಷ, ಜೀವನದಿಗಳು, ಇವುಗಳನ್ನೆಲ್ಲ ಧ್ಯಾನಿಸಿ ಆತನನ್ನು ಸ್ತುತಿಸಿರಿ, ಮಹಿಮೆಪಡಿಸಿರಿ. ಅಪೊಸ್ತಲನಾದ ಯೋಹಾನನಿಗೆ ಕರ್ತನು ಪರಲೋಕವನ್ನು ತೋರಿಸಿದನು. ಅಲ್ಲಿ ಚೀಯೋನ್ ಪರ್ವತದ ಮೇಲಿರುವ ಯಜ್ಞದ ಕುರಿಯಾತನೊಂದಿಗೆ ಇರುವ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಜನರನ್ನು ತೋರಿಸಿದನು. ಅಲ್ಲಿ ಗೀತವಾದ್ಯಗಳಿಂದ ಕರ್ತನನ್ನು ಸ್ತುತಿಸುವುದನ್ನು ಕಂಡರು. ಪ್ರೀತಿಯ ದೇವರ ಮಕ್ಕಳೇ, ನಾವು ಕೂಡ ಒಂದು ದಿನ ಪರಲೋಕ ರಾಜ್ಯವನ್ನು ನೋಡುತ್ತೇವೆ. ಅಲ್ಲಿ ಕತ್ತಲೆಯೇ ಇಲ್ಲ. ಯಜ್ಞದ ಕುರಿಯಾದಾತನೇ ಅದರ ದೀಪವು. ಅಲ್ಲಿ ದುಃಖವಿಲ್ಲ, ಕಣ್ಣೀರು ಇಲ್ಲ. ಅಲ್ಲಿ ಎಷ್ಟು ಸಂತೋಷಕರವಾದ ವಾತಾವರಣವಿರಬಹುದು. ಲೋಕವನ್ನು ಮನುಷ್ಯರಿಗಾಗಿ ಸೃಷ್ಟಿಸಿದ ದೇವರು ಪರಲೋಕವನ್ನು ಪರಿಶುದ್ಧ ಜನರಿಗಾಗಿಯೇ ಸೃಷ್ಟಿಸಿದರು. ಆದಿಯಲ್ಲಿ ಕರ್ತನು ಆದಾಮ ಹವ್ವಳನ್ನು ಸೃಷ್ಟಿಸಿ ಏದೇನ್ ತೋಟದಲ್ಲಿ ಅವರನ್ನು ಇರಿಸಿದಾಗ ಅವರು ಬಹಳ ಸಂತೋಷಪಟ್ಟಿರಬಹುದು. ಸುಂದರವಾದ ಗಿಡಮರಗಳು, ಸಮುದ್ರ, ನದಿಗಳು, ಪ್ರಾಣಿ ಪಕ್ಷಿಗಳು, ಹಣ್ಣಿನ ಮರಗಳು ಆದಾಮನಿಗೆ ಎಷ್ಟು ಹರ್ಷವಾಗಿದ್ದಿರಬಹುದು ಅಲ್ಲವೇ? ಲೋಕವನ್ನು ಸೃಷ್ಟಿಸುವುದಕ್ಕೆ ಸಾವಿರ ವರ್ಷಗಳು ಹಿಡಿಯಲಿಲ್ಲ. ಲೋಕವನ್ನು ಸೃಷ್ಟಿಸಿದ್ದು ಆರು ದಿನಗಳಲ್ಲಿ ಮಾತ್ರವೇ. ಈ ಲೋಕವನ್ನು ಸೃಷ್ಟಿಸಿರುವಾಗ ನಮ್ಮ ವಾಸಸ್ಥಳಕ್ಕಾಗಿ ಸೃಷ್ಟಿ ಮಾಡಲ್ಪಟ್ಟಿರುವ ಆ ಪರಲೋಕ ಎಷ್ಟು ಚಂದವಾಗಿರಬಹುದು. ಆ ಪರಲೋಕದಲ್ಲಿ ದೇವರು ಯಾವಾಗಲೂ ನಮ್ಮೊಂದಿಗಿರುತ್ತಾನೆ. ನಾನಿರುವ ಸ್ಥಳದಲ್ಲಿ ನೀವು ಇರಬೇಕು ಹೇಳಿದನಲ್ಲ. ಈ ಮಾತುಗಳೇ ನಮ್ಮ ಹೃದಯವನ್ನು ಪರವಶಗೊಳಿಸುತ್ತದೆ. ನಾವು ಅಬ್ರಹಾಮನ ಮಡಿಲಲ್ಲೂ ಇಸಾಕನ ಮಡಿಲಲ್ಲೂ ಕೂತುಕೊಳ್ಳಲು ಕರೆಯಲ್ಪಟ್ಟವರಲ್ಲ. ರಾಜಾದಿರಾಜನು ಕರ್ತಾದಿಕರ್ತನೂ ಆಗಿರುವ ಯೇಸು ಕ್ರಿಸ್ತನೊಂದಿಗೆ ಇರುವುದಕ್ಕಾಗಿ ಕರೆಯಲ್ಪಟ್ಟವರು. ಏಕೆಂದರೆ ಆತನ ಎಲುಬಿಗೂ ರಕ್ತ ಮಾಂಸಗಳಿಗೂ ಸಂಬಂಧಪಟ್ಟವರು. ನಾವೇ ಆತ್ಮದಾಪ್ತನ ಮದಲಗಿತ್ತಿಯರು. ದೇವ ಮಗುವೇ, ಆ ಬೆಳಕಿನ ರಾಜ್ಯದೊಳಗೆ ಇರುವ ಪರಿಶುದ್ಧ ಭಕ್ತ ಜನರೊಂದಿಗೆ ಸೇರಿಸಿಕೊಳ್ಳುವೆಯಾ? ಎಂದಿಗೂ ಬಾಡದ ಜೀವದ ಕಿರೀಟವನ್ನು ಧರಿಸಿಕೊಳ್ಳುವೆಯಾ? ಯೇಸುವಿನ ಎದೆಗೆ ನಿತ್ಯ ನಿತ್ಯವಾಗಿ ಒರಗಿಕೊಳ್ಳುವಿಯಾ? ಜೀವಜಲದ ಬುಗ್ಗೆಯ ಬಳಿ ಬಂದು ಯೇಸುವಿನ ಹಸ್ತ ಹಿಡಿದು ಸಂಚರಿಸುವೆಯಾ? ಜೀವವೃಕ್ಷದ ಫಲಗಳನ್ನು ಹರ್ಷದಿಂದ ತಿನ್ನುವೆಯಾ? ಹಳೆಯ ಮತ್ತು ಹೊಸ ಒಡಂಬಡಿಕೆ ಭಕ್ತರೊಂದಿಗೆ ಸೇರಿ ಸಂತೋಷದಿಂದ ಕರ್ತನನ್ನು ಸ್ತುತಿಸುವೆಯಾ? ಪೇತ್ರ, ಪೌಲ, ಯೋಹಾನ ಎಲ್ಲರನ್ನು ಕಣ್ತುಂಬ ನೋಡುವೆಯಾ? ಸ್ವಲ್ಪ ಯೋಚಿಸಿ ನೋಡು. ಪರಲೋಕವು ನಮ್ಮದು. ಒಂದು ಸಾರಿ ಒಂದು ಗ್ರಾಮದಲ್ಲಿರುವ ಬಾಲಕನೊಬ್ಬನು ಇಂಗ್ಲೆಂಡ್ ದೇಶದ ಮಹಾರಾಣಿಯ ಅರಮನೆ ಇರುವ ಬಕಿಂಗ್ಹ್ಯಾಮ್ ನಗರವನ್ನು ನೋಡಲು ಹೋದನು. ಅಲ್ಲಿರುವ ಅರಮನೆಯಲ್ಲಿರುವ ಸುಂದರ ವಸ್ತುಗಳು, ನೀರಿನ ಬುಗ್ಗೆಗಳು, ಬಣ್ಣ ಬಣ್ಣದ ದೀಪಗಳು ಕಣ್ಣುಗಳನ್ನು ಕೂರೈಸಿದವು. ಸಂತೋಷದಿಂದ ಬಾಗಿಲಿನ ಮಾರ್ಗವಾಗಿ ಒಳಗೆ ಹೋಗಲು ಪ್ರಯತ್ನಿಸಿದನು. ಅಲ್ಲಿ ಕಾವಲು ಕಾಯುತ್ತಿದ್ದ ಸೈನ್ಯಾಧಿಕಾರಿಗಳು ಅವನನ್ನು ತಡೆದು ನಿಲ್ಲಿಸಿದರು. ಆ ಬಾಲಕನು ತನ್ನ ಜೇಬಿನಲ್ಲಿದ್ದ ನೂರು ರೂಪಾಯಿಗಳ ನೋಟೊಂದನ್ನು ತೆಗೆದು ತೋರಿಸಿ, ಇದನ್ನು ತೆಗೆದುಕೊಂಡು ಟಿಕೆಟ್ ಕೊಡಿರಿ ಎಂದನು. ತಮ್ಮ, ನೀನೇ ಟಿಕೆಟ್ ತೆಗೆದುಕೊಂಡು ಅರಮನೆಯೊಳಗೆ ಹೋಗಲು ಆಗುವುದಿಲ್ಲ. ಆದರೆ ಅರಸನೇ ನಿನ್ನನ್ನು ಒಳಗೆ ಕರೆದರೆ ಟಿಕೆಟ್ ಇಲ್ಲದೆ ಒಳಗೆ ಹೋಗಬಹುದು ಎಂದರು. ಪ್ರೀತಿಯ ದೇವ ಮಕ್ಕಳೇ, ಇಂದು ರಾಜಾದಿರಾಜನು ನಿನ್ನನ್ನು ಬರಮಾಡಿಕೊಳ್ಳಲು ಸಿದ್ಧನಾಗಿದ್ದಾನೆ. ಪ್ರೀತಿಯಿಂದ ಕರೆಯುತ್ತಿದ್ದಾನೆ. ಪರಲೋಕ ರಾಜ್ಯ ಸಮೀಪವಾಗಿದೆ, ಬನ್ನಿರಿ ಎಂದು ಕರೆಯುತ್ತಿದ್ದಾನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳುವುದೇ ಇಲ್ಲ. ನಾನೇ ಬಾಗಿಲು, ನನ್ನ ಮೂಲಕವಾಗಿಯೇ ಹೊರತು ಬೇರೆ ಯಾವ ಮಾರ್ಗದಲ್ಲಿಯೂ ಪರಲೋಕವನ್ನು ಪ್ರವೇಶಿಸಲಾಗದು. ನನ್ನ ಮೂಲಕವಾಗಿ ಬಂದರೆ ಮೇವನ್ನು ಕಂಡುಕೊಳ್ಳುವನು. ದೇವ ಮಗುವೇ, ನಿನ್ನ ಕಣ್ಣುಗಳು ಪರಲೋಕವನ್ನು ದರ್ಶಿಸಲಿ. ಏಸು ಬೇಗ ಬರುತ್ತಾನೆ. ಪರಲೋಕವು ನಮ್ಮದು. ಹಾಲೆಲೂಯ, ಆಮೇನ್.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ?
ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.